ಎಲ್ರಿಗೂ ಜೈ ಭೀಮ್. ನಾನು B R Bhaskar Prasad, Social Democratic Party of ಇಂಡಿಯಾದ ಸ್ಟೇಟ್ ಜನರಲ್ ಸೆಕ್ರೆಟರಿ. ಇವತ್ತು kalladka Prabhakar Bhat ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯಕ್ಕೆ ದೂರನ್ನು ಕೊಡೋದಕ್ಕೆ ಅಂತ ಬಂದಿದ್ದೀವಿ. kalladka Prabhakar Bhat ಪ್ರಕರಣದಲ್ಲಿ ಮಂಡ್ಯದ ಕೋರ್ಟ್ನಲ್ಲಿ ಹಾಗೆ ಮತ್ತು ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರು ಪ್ರಭಾಕರ್ ಭಟ್ರನ್ನ ಬಂಧಿಸುವಂತಹ ಯಾವ ಏನು ಯೋಚನೆ ಸರ್ಕಾರಕ್ಕಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮಂಡ್ಯದಲ್ಲಿ ಸರ್ಕಾರಿ ವಕೀಲರು ಒಂದು ರಿಟರ್ನ್ ಅಬ್ಜೆಕ್ಷನ್ನ ಫೈಲ್ ಮಾಡೋದ್ರ ಬದಲಾಗಿ ಓರಲ್ ಆಗಿ ಬೈ ಬಾಯಿ ಮಾತಿನ ಮೂಲಕ ಅಬ್ಜೆಕ್ಷನ್ನ ಫೈಲ್ ಮಾಡಿ ಅಲ್ಲಿ kalladka Prabhakar ಭಟ್ರಿಗೆ ಆದಷ್ಟು ಬೇಗ ಜಾಮೀನು ಸಿಗೋ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಸೊ ಸರ್ಕಾರ ಎಲ್ಲಾದರೂ ಅಧಿಕೃತವಾಗಿ ಆ ಲಾಯರ್ಗೆ ಹೇಳಿತ್ತ, ಯಾರು ಸರ್ಕಾರಿ ವಕೀಲರಿಗೆ ಹೇಳಿತ್ತ, ನಾವು ಬಂಧಿಸುವಂತಹ ಯೋಚನೆ ಮಾಡ್ತಾ ಇಲ್ಲ, ನೀವು ಕೋರ್ಟ್ಗೆ ಹೇಳ್ಬಿಡಿ ನಾವು ಬಂಧಿಸೋದಿಲ್ಲ ಅಂತ ಅಂತ ಸರ್ಕಾರ ಹೇಳಿತ್ತ. ಸರ್ಕಾರದ ನಿರ್ಧಾರಗಳು ಆ ರೀತಿ ಯಾಕಿದೆ? ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಏನಿದೆ, ತಾವೇನು ಮಾಡಿದಿರಿ, ಏನು ಏನು ಎನ್ಕ್ವೈರಿ ಮಾಡಿದಿರಿ, ಏನು ಕಾರಣವನ್ನು ತಿಳ್ಕೊಂಡಿದ್ದೀರಿ? ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಯರಿಗೆ ಮಾಡಬಹುದಾದಂಥ ಒಂದು ಅಂತಿಮ ಮಟ್ಟದ ಅವಮಾನ kalladka Prabhakar Bhatta ಅನ್ನುವಂಥ ಒಬ್ಬ ಸಂಘಿ ಮಾಡಿರುವಾಗ ಅದರ ಸಂಬಂಧಪಟ್ಟಂತೆ ನೀವು ಏನು ತನಿಖೆ ಮಾಡಿದ್ದೀರಿ, ಲಾಯರ್ಗಳು ಯಾಕೆ ಹಾಗೆ ಹೇಳಿದ್ರು ಅನ್ನೋದನ್ನ ಮಾಡಿದಿರಿ ಅನ್ನೋದನ್ನು ವಿಚಾರಿಸೋದಕ್ಕೋಸ್ಕರ ಡೈರೆಕ್ಟರ್ ಬಂದಿದ್ದೀವಿ. ಮತ್ತು ನಾವು ಡಿಟೇಲ್ಡ್ ಆಗಿ ಇರುವಂತಹ ಒಂದು ಕಂಪ್ಲೇಂಟನ್ನು ಕೂಡ ಅವರು ಕೊಟ್ಟಿದ್ದೀವಿ. ನನಗೆ ತುಂಬ ಆಶ್ಚರ್ಯ ಮತ್ತು ಬೇಸರ ಅನಿಸೋದೇನು ಅಂತಂದರೆ, ಡೈರೆಕ್ಟ್ರೇಟ್ನ ಡೈರೆಕ್ಟರ್ ಹೇಳ್ತಾರೆ ಇದ್ರಲ್ಲಿ ನಾವೇನು ಮಾಡೋದು ಅಂತ. ಒಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ನಿರ್ದೇಶಕರು ಇದ್ರಲ್ಲಿ ನಾವೇನು ಮಾಡೋಕ್ಕೆ ಬರುತ್ತೆ ಅಂತಾರೆ ಅಂತಂದರೆ ನನಗೆ ಆಶ್ಚರ್ಯ ಅನಿಸುತ್ತೆ. ನಿರ್ದೇಶಕರಿಗೆ ನಾನು ಹೇಳ್ಕೊಡ್ಬೇಕಾಗಿಲ್ಲ ಇದೆಲ್ಲ ಏನು ಮಾಡಬೇಕು ಅಂತ. ಅವರು ಸರ್ಕಾರಕ್ಕೆ ತಕ್ಷಣ ಪತ್ರ ಬರೆದು ಅಲ್ಪಸಂಖ್ಯಾತರ ಮಹಿಳೆಯರಿಗೆ ಮಾಡಿದಂಥ ಅವಮಾನದ ವಿಚಾರದಲ್ಲಿ ಸರ್ಕಾರಿ ವಕೀಲರು ಈ ಥರ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ನಿಜವಾದ ಕಾರಣ ಏನು ಅಂತ ತಿಳ್ಕೊಂಡು ಸಂಬಂಧಪಟ್ಟಂತಹ ಸಚಿವಾಲಯದ ಮೂಲಕ ಸಮಾಜದ ಮುಂದೆ ಇಡಬೇಕಾಗ್ತಿತ್ತು ಅವರು. ಹಾಗಾಗಿ ನೀವೇನು ಮಾಡ್ಬೋದು ಅನ್ನುವಂತಹ ವಿಚಾರವನ್ನು ನಾವು ಡೈರೆಕ್ಟರ್ಗೆ ತಿಳಿಸಿದ್ದೀವಿ. ಅವರು ಒಂದು ವಾರ ಟೈಮ್ ಕೇಳಿದ್ದಾರೆ, ನಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ. ಮತ್ತು ಇದ್ರ ಬಗ್ಗೆ ನಾವೇನು ತನಿಖೆ ಮಾಡುತ್ತೆ ಅಂತ ಕೂಡ ಕೇಳ್ತಾರೆ. ಬಹುಶಃ ಅವರಿಗೆ ಸ್ವಲ್ಪ ನನ್ನ ನನ್ನ ಪ್ರಕಾರ ಭಾಳ ಸ್ವಲ್ಪ ಸಮಾಜದ ಕಾಳಕಳಿ ಕಳಕಳಿಜಿಯಿಂದ ನಾನು ಅವ್ರಿಗೆ ಹೇಳೋದೇನು ಅಂತಂದರೆ, ಡೈರೆಕ್ಟ್ರೇಟ್ನ ಕಾನೂನು ಪ್ರಕ್ರಿಯೆಗಳು ಹೇಗಿರ್ತವೆ ಅಂತ ಸ್ವಲ್ಪ ಸ್ಟಡಿ ಮಾಡಿ ಅಂತ ನಾನು ಅವ್ರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾಡಬೇಕು, ಯಾಕಂದರೆ ಈ ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯ ಅಧಿಕಾರದಲ್ಲಿ ಎಲ್ಲದರಲ್ಲೂ ಕೂಡ ಹಿಂದುಳಿದಿರುವಂತಹ ಸಮುದಾಯಗಳು ಈ ಅಲ್ಪಸಂಖ್ಯಾತ ಸಮುದಾಯಗಳು. ಅವರಿಗೆ ಕಾನೂನಿನ ಭದ್ರತೆಯನ್ನು ಮತ್ತು ಅವರಿಗೆ ಸಂವಿಧಾನಿಕವಾದ ಹಕ್ಕುಗಳನ್ನ ಕೊಡಿಸುವಂಥ ನಿಟ್ಟಿನಲ್ಲಿ, ಅವ್ರ ಮೇಲೆ ದಬ್ಬಾಳಿಕೆಗಳಾದಂಥ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕು ಅನ್ನೋಂಥ ವಿಚಾರ ಡೈರೆಕ್ಟ್ರೇಟ್ಗೆ ಗೊತ್ತಿಲ್ಲ ಅಂತಂದರೆ ನನಗೆ ತಮಾಷೆ ಅನಿಸುತ್ತೆ, ಅಥವಾ ಅದೇನೋ ಅವ್ರ ಬೇಜವಾಬ್ದಾರಿನ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ಅವರು ಕೂಡಲೇ ಅವರ ಇಲಾಖೆಯ ಕಾನೂನು ಪ್ರಕ್ರಿಯೆಗಳು ಹೇಗಿರ್ತವೆ ಅನ್ನೋದನ್ನು ಸ್ಟಡಿ ಮಾಡಿ ತಕ್ಷಣ ಆ ವಕೀಲರು ಯಾಕೆ ಹಾಗೆ ಹೇಳಿಕೆ ಕೊಟ್ಟರು ಮತ್ತು kalladka Prabhakar ಭಟ್ರ ವಿಚಾರದಲ್ಲಿ ಮತ್ತೆ ಮುಂದುವರೆದು ಯಾವ್ಯಾವ ಕಾನೂನು ಪ್ರಕ್ರಿಯೆಗಳ ಮೂಲಕ ಅವರಿಗೆ ಶಿಕ್ಷೆಯನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ಬೋದು ಅಂತ ಅವರು ಮಾಡಲಿ. ಅದಕ್ಕೆ ಒಂದು ವಾರ ಟೈಮ್ ಕೇಳಿದ್ದಾರೆ. ಒಂದು ವಾರದ ನಂತರ ಮತ್ತೆ ನಾವಿಲ್ಲಿ ಬಂದು ಆದಂಥ ಬೆಳವಣಿಗೆಗಳ ಬಗ್ಗೆ ತಿಳ್ಕೊಂಡು ನಿಮಗೆ ಮತ್ತೆ ನಾನು ವಿಷಯವನ್ನು ತಿಳಿಸ್ತೀನಿ. kalladka Prabhakar Bhat ವಿಚಾರದಲ್ಲಿ ಕೆಲವರು ಅಲ್ಲಲ್ಲಿ ಬೆಳಕೆ ಬೆಳವಣಿಗೆಯಷ್ಟು ಪ್ರತಿಭಟನೆಗಳು ಮತ್ತು ಏನೋ ಖಂಡನೆಗಳು ವ್ಯಕ್ತ ಆಗಿದ್ದಾವೆ. ಆದರೆ ಇಡೀ ರಾಜ್ಯದಾದ್ಯಂತ ಈ ಸಂಬಂಧಪಟ್ಟಂತೆ ಭಾಳ ದೊಡ್ಡ ಮಟ್ಟದ ಕಾನೂನು ಹೋರಾಟವೂ ಸೇರಿದಂತೆ ಮಾಡ್ತಾ ಇರುವಂಥದ್ದು Social Democratic Party of India ಮತ್ತು ವುಮನ್ ಇಂಡಿಯಾ ಮೂವ್ಮೆಂಟು. ದುರಂತ ಏನು ಅಂತಂದರೆ, ಈ ರಾಜ್ಯದಲ್ಲಿ ಮಹಿಳಾ ಆಯೋಗ ಅಂತ ಒಂದಿದೆ. ಅದು ಇದೆಯಾ ಅಥವಾ ಏನು ಕೋಮಾ ಸ್ಟೇಜಲ್ಲಿ ಇದೆಯಾ ನನಗೆ ಗೊತ್ತಿಲ್ಲ. ಎಲ್ಲೋ ಉಡುಪಿನಲ್ಲಿ ಒಂದು ಸುಳ್ಳು ಪ್ರಕರಣ ಆಯಿತು. ಒಂದು ಯಾವುದೋ ಕಾಲೇಜಿನ ಹೆಣ್ಮಗಳಿಗೆ ಕ್ಯಾಮ್ರಾ ಇಟ್ಟು ಫೋಟೋ ತೆಗೆಯುವಂಥ ಪ್ಲ್ಯಾನ್ ಮಾಡಿದರು ಶೌಚಾಲಯದಲ್ಲಿ ಅಂತ. ರಾಷ್ಟ್ರೀಯ ಮಹಿಳಾ ಆಯೋಗದವ್ರು ಬಂದು ಅದು ಸುಳ್ಳು ಅಂತ ತನಿಖೆಯಲ್ಲಿ ಗೊತ್ತಾಯಿತು. ಅಲ್ಲಿಗೆ ತಕ್ಷಣ ಎಲ್ಲರೂ ಹೋಗಿ ನೋಡೋಕ್ಕಾಗ್ತದೆ. ಯಾಕೆ ಅಂತಂದರೆ ಅಲ್ಲಿ ಆ ಹೆಣ್ಮಗು ಮುಸ್ಲಿಂ ಆಗಿರಲಿಲ್ಲ. ಇಲ್ಲಿ ಅಖಂಡ ಕರ್ನಾಟಕದ ಇಡೀ ದೇಶದ ಅಥವಾ ಜಗತ್ತಿನಾದ್ಯಂತ ಇರುವಂತಹ ಮುಸಲ್ಮಾನರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ದಿನಕ್ಕೊಬ್ಬ ಗಂಡ ಅಂತ ಮಾತಾಡ್ತಾನೆ ಒಬ್ಬ ಅಯೋಗ್ಯ ಅಂದರೆ ಮಹಿಳಾ ಆಯೋಗ ಏನು ಬದುಕಿದೆಯಾ ಸತ್ತೋಗಿದೆಯಾ? ಈ ರಾಜ್ಯದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಗಳು ಅಥವಾ ಅಲ್ಪಸಂಖ್ಯಾತರ ಸಚಿವಾಲಯ, ಶಾಸಕರು, ಒಂಬತ್ತು ಜನ ಶಾಸಕರಿದ್ದಾರೆ ಮುಸಲ್ಮಾನ ಸಾಮ ಶಾಸಕರು. ಒಂಬತ್ತು ಜನ ಶಾಸಕರಲ್ಲಿ ತನ್ನ ಸಮುದಾಯದ ಮಹಿಳೆಯರಿಗೆ ಅಷ್ಟು ದೊಡ್ಡ ಅವಮಾನ ಆಗ್ತಾ ಇದೆ. ಒಬ್ಬ ಮುಸ್ಲಿಂ ಶಾಸಕ ಬಾಯಿ ಬಿಡ್ತಾ ಇಲ್ಲ ಅಂತಂದರೆ, ಇವತ್ತು ರಾಮ ಮಂದಿರ ಓಪನ್ ಆಗ್ತಾ ಇದೆ ಇಲ್ಲಿ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕೆ ರಾಮ ಮಂದಿರ ಓಪನ್ ಆಗೋದಕ್ಕೆ ತಾ ಮುಂದು ತಾ ನಾ ಮುಂದು ಅಂತ ಮುಂದೆ ನಿಂತ್ಕೊಂಡು ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಸಭಾಪತಿ ಯು ಟಿ ಖಾದರ್ ಅವರು ಸೇರಿದಂಗೆ ಶುಭಾಶಯಗಳು, ಬಹಳ ಒಳ್ಳೆ ಕೆಲಸ ಆಗ್ತದೆ, ಐಕ್ಯತೆಯ ಸಂಕೇತ ಅಂತ. ತನ್ನ ಸಮುದಾಯದ ತನ್ನ ತಾಯಿ, ತನ್ನ ಮಗಳು, ತನ್ನ ಹೆಂಡತಿ, ತನ್ನ ಅಕ್ಕ ತಂಗಿಯರ ಬಗ್ಗೆ ಒಬ್ಬ kalladka Prabhakar Bhat ಬಹಳ ಹೀನಾಯವಾಗಿ ಮಾತಾಡಿದ್ದಾನೆ. ಅದೇ ಯು ಟಿ ಖಾದರ್ ಅವರು ಒಂದು ಮಾತು ಮಾತಾಡಲ್ಲ ಅಂದರೆ ನೀವೆಲ್ಲ ಸಮುದಾಯದ ಪ್ರತಿನಿಧಿಗಳ. ಭಾಳ ಬೇಸರ ಅನ್ಸುತ್ತೆ, ಭಾಳ ದುಃಖ ಅನ್ಸುತ್ತೆ. ನೀವು ಜನಪ್ರತಿನಿಧಿಗಳೇ ಹೀಗಿರುವಾಗ ನಿಮ್ಮ ಸಮುದಾಯದ ಡೈರೆಕ್ಟರೇಟ್ಗಳು ಮತ್ತೇನು ಮಾಡ್ತವೆ? ಸಚಿವ ಸೆಕ್ರೆಟರಿಗಳು ಏನು ಮಾಡ್ತಾರೆ? ಸೆಕ್ರೆಟರಿಗಳು ನೀವೇನು ಸ್ಟೇಟ್ ಸ್ಟ್ಯಾಂಡ್ ತೊಗೊತಾ ಇದ್ದೀರಾ, ನೀವು ಏನು ಮಿನಿಸ್ಟ್ರುಗಳು, ಸಭಾಪತಿಗಳು ಏನು ಸ್ಟ್ಯಾಂಡ್ ತೊಗೊಳ್ತಿದ್ದೀರಾ ಅಂತ ನಿಮ್ಮ ಕೈ ಕೆಳಗಡೆ ಇರುವಂತಹ ಅಧಿಕಾರಿಗಳು ಕಾಯ್ತಾ ಇರ್ತಾರೆ. ನೀವೇನೇ ಎದುರುಕೊಂಡು ಅಥವಾ ಅಸಹಾಯಕರಾಗಿ ಈ ಸಮಾಜದ ಏನು ಘನತೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ನೀವು ಮುಂದಾಗಲಿಲ್ಲ, ಮಾತಾಡೋಕೆ ರೆಡಿ ಇಲ್ಲ ನೀವು ಅಂತಂದರೆ ನಿಮ್ಮ ಅಧಿಕಾರಿಗಳು ಹಾಗೆ ಇರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ವಿಚಾರಕ್ಕೂ ಇಷ್ಟಿಷ್ಟುದ್ದ ಟ್ವೀಟ್ ಮಾಡ್ತಾರೆ, ಒಂದು ಸಣ್ಣ ವಿಚಾರನೂ ಬಿಡಲ್ಲ, ಎಲ್ಲದಕ್ಕೂ ಬರೀತಾರೆ. ಆದರೆ kalladka Prabhakar ಭಟ್ಟನ ವಿರುದ್ಧವಾಗಿ ಒಂದು ಮಾತನ್ನು ಆಡೋದಕ್ಕೆ ತಾಕತ್ತಿಲ್ವಾ ಸಿದ್ದರಾಮಯ್ಯನವರಿಗೆ? ಇದು ನಾವೆಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತು ಮುಸಲ್ಮಾನರಿಗೆ ಆಯ್ತಲ್ವಾ ನನಗಲ್ಲ ಅಂತ ನಾನು ಸುಮ್ಮನೆ ಇದ್ರೆ ನಾಳೆ ನನ್ನ ಹೆಂಡತಿ ಮಕ್ಕಳು ಮಕ್ಕಳ ಬಗ್ಗೆನೂ ಕೂಡ ಮಾತಾಡ್ತಾರೆ. ನನಗೆ ಮಾತಾಡ್ತಾರಲ್ವ ಅಂತ ಇನ್ಯಾರು ಸುಮ್ಮನೆ ಇದ್ರೆ ಅವ್ರ ಬಗ್ಗೆನೂ ಮಾತಾಡ್ತಾರೆ. kalladka Prabhakar ಭಟ್ಟನಂಥ ವಿಷಯದ ಕ್ರಿಮಿಗಳನ್ನ ಒದ್ದು ಜೈಲಲ್ಲಿ ಇಡಬೇಕು. ಅವರು ಸಮಾಜದಲ್ಲಿ ಬದುಕೋದಕ್ಕೆ ಲಾಯಕ್ಕಿಲ್ಲ ಅವರೆಲ್ಲ. ಆತ ಮಾಡಿರುವಂತಹ ಇದೇನು ಕೃತ್ಯ ಇದೆಯಲ್ಲ, ಇದು ಯು ಎ ಪಿ ಎಗೆ ಅಟ್ರಾಕ್ಟ್ ಆಗುವಂತಹ ಒಂದು ಕೃತ್ಯ ಇದು. ಒಂದು ಇಡೀ ಜಾಗತಿಕವಾದಂತಹ ಮಹಿಳೆಯರ ಪಾಲಿಗೆ ಗಂಡ ಇಲ್ಲ ಅಂತ ಹೇಳಿ ಕೋಮು ಪ್ರಚೋದನೆ ಮಾಡುವಂಥದ್ದು, ಅವನ ಲೈಂಗಿಕವಾಗಿ ಅವಹೇಳನ ಮಾಡುವಂಥದ್ದು, ಅವರ ಕುಟುಂಬಗಳಲ್ಲಿ ಒಂದು ಏನೋ ಡಿಸ್ಟರ್ಬ್ ಆಗುವಂತಹ ಸ್ಟೇಟ್ಮೆಂಟ್ ಕೊಡುವಂಥದ್ದು. ಇದರಿಂದ ಏನು ಬೇಕಾದ್ರೂ ಹೌದು, ಪ್ರಾಣಗಳ ಹಾನಿ ಆಗ್ಬೋದು, ಕೋಮು ಪ್ರಚೋದನೆಗೆ ಒಳಗಾಗಿ ಎಲ್ಲರೂ ಕೂಡ ಗಲಭೆಗಳಾಗ್ಬೋದು. ಇಷ್ಟೆಲ್ಲ ದೊಡ್ಡ ಅಪರಾಧ ಮಾಡಿದಂಥ ಒಬ್ಬ kalladka Prabhakar ಭಟ್ಟನ್ನ ನಾವು ಅರೆಸ್ಟ್ ಮಾಡಿಸೋದಕ್ಕೆ ತಯಾರಿಲ್ಲ ಅಂತ ಮಾತಾಡ್ತಾರೆ ಅಂತಂದರೆ ಇದಕ್ಕಿಂತಲೂ ಕೂಡ ನರಸತ್ತ ಸರ್ಕಾರ ಇದೆಯಾ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
ಸುಮ್ಮನೆ ಬಾಯಿ ಮಾತಿಗೆ ನಾವು ಮುಸಲ್ಮಾನರನ್ನ ಅಭಿವೃದ್ಧಿ ಮಾಡೋಕೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ, ಅದು ಮಾಡ್ತೀವಿ, ಸುಳ್ಳುಗಳನ್ನ ಹೇಳೋದಲ್ಲ. ಮುಸಲ್ಮಾನರ ಸ್ವಾಭಿಮಾನಕ್ಕೆ ಸಂಗ ಧಕ್ಕೆ ಆದಾಗ ಕ್ರಮಗಳನ್ನ ವಹಿಸಬೇಕಾಗಿರುವ ಜವಾಬ್ದಾರಿ ಇದ್ದಂತಹ ಸರ್ಕಾರ ಈಗ ಏನು ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ ಇದೆ. ನಾವು ಇದನ್ನು ಅಭಿಯಾನವಾಗಿ ಮುಂದುವರಿಸ್ತೀವಿ, ಜನಸಾಮಾನ್ಯರ ಹತ್ರ ಹೋಗ್ತೀವಿ, ಈ ಪ್ರತಿನಿಧಿಗಳಿಗೆ ಸರಿಯಾದ ಪಾಠವನ್ನು ಕಲಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ.